ಮಂಗಳೂರಿನಲ್ಲಿ ನಿನ್ನೆ ರಾತ್ರಿ ನಡೆದಂಥ ಹಿಂದೂ ಕಾರ್ಯಕರ್ತ, ಹಿಂದೂ ಪರ ಕಾರ್ಯಕರ್ತ, ಸಂಘಟನೆಯ ಕಾರ್ಯಕರ್ತರಾಗಿದ್ದಂಥ ಸುಹಾಸ್ ಶೆಟ್ಟಿಯವರ ಬರ್ಬರ ಹತ್ಯೆಯನ್ನು ಅತ್ಯಂತ ಉಗ್ರವಾಗಿ ಇಡೀ ರಾಜ್ಯ ಖಂಡಿಸ್ತಾ ಇದೆ. ಬಂಧುಗಳೇ, ಯಾವ್ಯಾವುದೋ ಕೇಸ್ಗಳಿಗೆ ತಲುಕಾಕೊಂಡು ಅವ್ರ ಹಿಂದೆ ರೌಡಿ ಶೀಟರ್ ಆಗಿದ್ದ ಅನ್ನುವಂಥ ಪ್ರಾರಂಭಿಕ ಹೇಳಿಕೆಯನ್ನು ಮಂಗಳೂರಿನ ಪೊಲೀಸ್ ಕಮಿಷನರು ನೀಡಿದಂಥದ್ದು. ಬೇಲ್ ಮೇಲಿಂದ ಆಚೆ ಬಂದಿದ್ರು ಅನ್ನುವಂಥ ಸಂಗತಿಯನ್ನು ನಿನ್ನೆ ಹೇಳಿರುವಂಥದ್ದನ್ನು ಖಂಡನೆಯನ್ನ ಮಾಡ್ತೀವಿ. ಬೇಲ್ ಮೇಲೆ ಆಚೆ ಬಂದ್ರೆ ಮರ್ಡರ್ ಮಾಡಬೇಕು ಅಂತಿದ್ಯಾ? ಅದು ಮಾಡಿದಂಥ ಜಾಗ ಎಂಥದ್ದು? ಎಷ್ಟು ಜನ ಬಂದಿದ್ರು? 6 ಜನ ಬಂದು ಒಂದು ಟ್ರಕ್ಕು ಒಂದು ಕಾರಿನಲ್ಲಿ ಕಾರು ಗುದ್ದಿ ಕಾರಿನಲ್ಲಿಗೋ ಹೋಗಿ ಗುದ್ದು, ಅದಾದ್ಮೇಲೆ ಓಡ್ ಬಂದಂತ ಸುಹಾಸ್ ಶೆಟ್ಟಿಯರನ್ನ ಲಾಂಗು ಮಚ್ಚುಗಳಿಂದ ಬರ್ಬರವಾಗಿ ಹತ್ಯೆ ಮಾಡಿದ್ದನ್ನ ನಾವೆಲ್ಲರೂ ನಿನ್ನೆ ರಾತ್ರಿ ಮಾಧ್ಯಮದಲ್ಲಿ ನೋಡಿ ತಿಳ್ಕೊಂಡಿದ್ದೀವಿ. ಅಂದರೆ ಒಂದು ರೀತಿಯಲ್ಲಿ ಕಾಶ್ಮೀರದಲ್ಲಿ ಏನು ಉಗ್ರಗಳ ಹಿಂದೂಗಳ ಮೇಲೆ ಉಗ್ರರು ಯಾವ ರೀತಿಯಲ್ಲಿ ಹತ್ಯೆ ಮಾಡಿ ಹಿಂದೂ ಅಂತ ಹೇಳಿ ಕೊಂದ್ರೋ, ಆ ರೀತಿಯಲ್ಲಿ ನಿನ್ನೆ ಪ್ರವೀಣ್ ಸುಹಾಸ್ ಶೆಟ್ಟಿ ಅವರ ಪ್ರಕರಣವು ಒಂದಕ್ಕೊಂದಕ್ಕೆ ತಾಳೆ ಹೊಂದುತ್ತಾ ಇದೆ. ಅಂದ್ರೆ ದೇಶದ್ರೋಹಿಗಳಿಗೆ, ಪಾಕಿಸ್ತಾನದ ಪರ ಕೂಗುವವರಿಗೆ ಅಥವಾ ಸಿಂಧೂ ನದಿ ನೀರನ್ನು ನಿಲ್ಲಿಸಿದ್ದಾರೆ ಅನ್ನುವಂಥ ಕಾರಣಕ್ಕೆ ಒಟ್ಟು ನರೇಂದ್ರ ಮೋದಿ ಮತ್ತು ಬಿಜೆಪಿಯ ಮೇಲೆ ದ್ವೇಷಕ್ಕೆ ಈ ರೀತಿಯ ಪ್ರಕರಣಗಳು ಹುಡುಕಿ ಹುಡುಕಿ ಮಾಡ್ತಾ ಇದ್ದಾರೆ ಏನೋ ಅನ್ನುವಂಥ ಅನುಮಾನ ನಮ್ಮನ್ನೆಲ್ಲರನ್ನೂ ಕಾಡ್ತಾ ಇದೆ. ಮೊನ್ನೆ ತಾನೇ ಕಾಶ್ಮೀರದಲ್ಲಿ ಒಬ್ಬ ಗೈಡಿನ ವಿಡಿಯೋ ಸೆಲ್ಫಿ ಮಾಡಿರೋಂಥ ಆ ವಿಡಿಯೋ ಬಂದಂಥ ನಂತರ ಪ್ರಕರಣಕ್ಕೂ ಈ ನಿನ್ನೆಯ ಪ್ರಕರಣಕ್ಕೂ ನಾವೆಲ್ಲೋ ಒಂದು ಕಡೆ ತಾಳೆ ಹಾಕಬೇಕಾದಂಥ ಅನಿವಾರ್ಯತೆ ಬರ್ತಾ ಇದೆ. ಅವರನ್ನ ಒಂದು ತಿಂಗಳಿಂದ ಹುಡುಕ್ತಾ ಇದ್ರು. ಒಂದು ತಿಂಗಳು ನೋಡಿ, ಕಾಶ್ಮೀರದಲ್ಲಿ ಒಂದು ತಿಂಗಳು ಮೊದಲು ಹೋಗಿ ಔಸ್ಕೊಂಡಿದ್ರು ಅಂತ. ಇಲ್ಲಿ ನಿನ್ನೆ ಇವನ ಎಲ್ಲ ಚಟುವಟಿಕೆಗಳು ಚಲನವಲನಗಳು ಗೊತ್ತಾದ ಮೇಲೆ ಮಾಡಿರುವಂಥದ್ದು. ಅಂದ್ರೆ ಈ ಸರ್ಕಾರದಲ್ಲಿ ನಾವು ಬಚಾಯಿಸ್ಕೋಬಹುದು ಅಂತ 8:45 ಆಗಿದೆ. ಅದಾದ್ಮೇಲೆ 4 ತಂಡಗಳನ್ನ ರಚನೆ ಮಾಡಿದ್ದೀನಿ ಅಂತೇಳಿ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ. ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅದರ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಂಡು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಂಥ ಆಗಿರುವಂಥ ದಿನೇಶ್ ಗುಂಡೂರಾಯರ ವರದಿಯನ್ನ ಕೇಳ್ಕೊಂಡಿರುವಂಥದ್ದು. ಅಂದ್ರೆ ನಿನ್ನೆ ರಾತ್ರಿ ಆದ್ಮೇಲೆ ಇವತ್ತಿನವರೆಗೆ ಆ ದುಷ್ಕರ್ಮಿಗಳು ಪತ್ತೆಯಾಗಿಲ್ಲ. ಅದು ಒಬ್ಬ ಅಲ್ಲ, 6-6 ಜನ ಇರುವಂತ ಗುಂಪದು. ಮಂಗಳೂರಿಂದ ಹೊರಗೋಗಿಲ್ಲ. ಮಂಗಳೂರಲ್ಲಿ ಯಾವ ಭಾಗದಲ್ಲಿ ಇದ್ದಾರೆ ಅನ್ನುವಂಥದ್ದನ್ನ ತಲಾಶ್ ಮಾಡಿ ಅವರನ್ನ ಯಾವ ರೀತಿಯಲ್ಲಿ ನಿನ್ನೆ ಮೊನ್ನೆ ನಡೆದಂಥ ಕಾಶ್ಮೀರದಲ್ಲಿ ಮದ್ದುಗುಂಡುಗಳನ್ನು ಇಟ್ಕೊಂಡು ಸಂಗ್ರಹ ಮಾಡಿದಂಥ ಉಗ್ರಗಾಮಿಗಳ ಮನೆಗಳನ್ನು ಯಾವ ರೀತಿಯಲ್ಲಿ ಉಡೀಸ್ ಮಾಡಿದ್ರು, ಆ ರೀತಿಯಲ್ಲಿ ಮಾಡಿದಾಗ ಮಾತ್ರ ಇದಕ್ಕೆ ಹಿಂದೂ ಮುಸ್ಲಿಂ ಅನ್ನುವ ಬಣ್ಣವನ್ನು ಕಟ್ಟದೇನೆ ಈ ಥರದ ದುಷ್ಕೃತ್ಯಗಳನ್ನು ಅಡ್ಡ ಹಾಕಿ ಮಟ್ಟ ಹಾಕಿ ಕೊಂದಿರುವಂಥವ್ರ ಮೇಲೆ ಮಾಡಿದಾಗ ಮಾತ್ರ ಈ ವ್ಯವಸ್ಥೆ ಮೇಲೆ ನಂಬಿಕೆ ಬರುತ್ತೆ. ಅತ್ಯಂತ ಉಗ್ರವಾದಂಥ ರೀತಿಯಲ್ಲಿ ಇಡೀ ರಾಜ್ಯ ಇವತ್ತು ಅವರ ಅಂತ್ಯ ಸಂಸ್ಕಾರದ ನಂತರದ ದಿನಗಳಲ್ಲಿ ಪ್ರತಿಭಟನೆ ಮಾಡೋ ಮುಖಾಂತರ ಇದಕ್ಕೊಂದು ನ್ಯಾಯ ಕೊಡಿಸ್ಬೇಕು, ಹಂತಕರನ್ನ ಬಂಧಿಸಬೇಕು, ಅವ್ರ ಮೇಲೆ ವಿಚಾರಣೆಯನ್ನ ಮಾಡಿ ಜೈಲಿಗಟ್ಟಬೇಕು ಅನ್ನುವಂಥ ನಿಲುವನ್ನು ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಅಧ್ಯಕ್ಷರು ಮತ್ತು ನಮ್ಮೆಲ್ಲ ನಾಯಕರು, ಈಗಾಗಲೇ ವಿರೋಧ ಪಕ್ಷದ ನಾಯಕರು ಎಲ್ಲರೂ ಮಾಡಿರೋದನ್ನು ನಾವು ಇದಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದೀವಿ.